ಊರ್ ಕಡೆ ಎಲ್ಲಾರು ಆರಾಮಲ್ಲ? ಊರಾಗ ಹೆಂಗ ಮಳಿ ಬಳಿ ಎಲ್ಲ ಚಲೋ ಐತಲ್ಲ?
ಊರ್ ಕಡೆ ಎಲ್ಲರೂ ಆರಾಮ, ಮನೆ ಕಡೆನೂ ಎಲ್ಲರೂ ಆರಾಮ. ನಮ್ಮ ಕಡೆನೂ ಮಳೆ ಈ ಸಲ ಚಲೋ ಆಗೈತಿ, ರೈತರಿಗೇನು ಕಮ್ಮಿ ಇಲ್ಲ. ನಮ್ಮ ಕಡೆ ಎಲ್ಲ ರೈತರು ಈಗ ಖುಷಿನ ಅದಾರ.
ಮುಂಜಾನೆ ಎಷ್ಟಕ್ಕೆ ಬಿಟ್ಟಿದ್ರಿ? ದಾರಾಗ ಬರತ್ನಾಗೆಲ್ಲ ಆರಾಮಾಗಿ ಬಂದಿರಿಲ್ಲ?
ಹ್ಞೂ, ಆರಾಮಾಗಿ ಬಂದು ನೋಡ್ರಿ. ಮುಂಜಾನೆ ಒಂದು ಹತ್ತು ಹತ್ತುವರೆ ಆಗಿತ್ತೇನ ಅವಾಗ ಬಿಟ್ಟಿವಿ, ಇವಾಗ ಬಂದು ನೋಡ್ರಿ.
ಆಯ್ತು ಬಿಡ್ರಿ, ಆರಾಮಾಗಿ ಬಂದಿರಲ್ಲ, ಅಷ್ಟ ಸಾಕು.
ಹುಡುಗಿನ ಯಾವಾಗ ತೋರಿಸ್ತೀರಿ? ಬರೀ ನೀವು ನೀವೇ ಮಾತಾಡೋದ ಆತಲ್ಲ, ಹುಡುಗಿ ನೋಡಕ್ ಬಂದೀವಲ್ಲ, ಮರ್ತು ಬಿಟ್ರೆ?
ಇಲ್ರಿ, ಹೆಂಗ್ ಬರಕಾಗುತ್ತಾ? ಮತ್ತೆ ಅಲ್ಲಿಂದ ಬಂದಿರಿ, ಮತ್ತೆ ಎಲ್ಲ ವಿಚಾರಿಸ್ಬೇಕಾಗತ್ತ. ಹಂಗ ಬಂದ್ ಬಂದ ತಕ್ಷಣ ಹುಡುಗಿನ ತೋರಿಸ್ತಾರನು?
ಇಲ್ಲಿ ತಡಿಯವ್ವ, ಹುಡುಗಿನ ತೋರಿಸ್ತಾರ, ಅವ್ರೆಲ್ಲಿ ಹೋಗ್ತಾರ? ಮತ್ತೆಲ್ಲ ವಿಚಾರಿಸ್ಬೇಕಾಗತ್ತ. ಮತ್ತೆ ಬೀಗರು ಬರ್ತಾರಂದ್ಮೇಲೆ ಮತ್ತೆ ಎಲ್ಲ ವಿಚಾರಿಸ್ಲಾರ್ದ ಹಂಗ ಇದು ಮಾಡೋಕ್ಕಾಗತ್ತಾನು? ತೋರಿಸ್ತಾರ ತಡಿ, ಯಾಕೆ ಅವಸರ ಮಾಡ್ತಿ? ಹುಡುಗಿನ ನೋಡಕ್ ಬಂದೀವಿ ನಾವು.
ಹುಡುಗಿನ ತೋರಿಸ್ರಿ. ನಮ್ಮ ತಮ್ಮನ ಕಣ್ಣು ನೋಡ್ರಲ್ಲ, ಆ ಕಾಡಿ ಕಾಡ್ ಆ ಕಾಡಿ ಕಾಡ್ ಯಾವಾಗ ಹುಡುಗಿನ ನೋಡೇನ ಅನ್ನಂಗ ಅವಂಗಾಗೈತೆ. ನೀವಿದ್ರ ಮಾತು ಹೇಳ್ಕೊಂಡು ನೀವು ಕುಂತೀರಿ, ಅವ್ನ ಕಣ್ಣು ನೋಡಲ್ಲ, ಈ ಕಡೆ ಈ ಕಡೆ ತಿರುಗಾಡ್ತಾವ. ಮಾಮನ ಕಣ್ಣು ಆ ಕಡೆ ಈ ಕಡೆ ತಿರುಗಾಡ್ ಬರ್ಲಿ ತಗೋ, ಆಮೇಲೆ ನೋಡಕ್ ಬರ್ತಾ. ಕಣ್ಣು ಕಾಲ್ ಮಾಡಿದ್ದೇನೆ ತಿರುಗಾಡ್ ಬರಾಕ, ಸುಮ್ ಕುದ್ರ. ಮಮ್ಮಿ, ನೀನ ಅಂದಲ್ಲ ಈಗ ಕಣ್ಣೆಲ್ಲ ಕಡೆ ತಿರುಗಾಡಕತ್ತಾವ ಅಂತ.
ಅದಕ್ಕೆ ಅಂತಾರ ಸಣ್ಣ ಮಕ್ಳ ಮುಂದೆ ಏನು ಮಾತಾಡ್ಬಾರ್ದು ಅಂತೇಳಿ. ಏನ್ರ ಮಾತಾಡಿದ್ರೆ ಏನಾರ ಕಂಡು ಹಿಡಿತಾವು.
ಏನ್ ಮಾಡಾಕತ್ತೀಯ? ನಿನ್ ಮಗಳು ರೆಡಿ ಆಗಳನು, ಅವ್ರ ಹುಡುಗಿನ ನೋಡ್ತೀನಿ ಅನ್ನಕತ್ತಾರ. ಬಾ, ನೀರ್ ತಗೊಂಡ್ ಬಾ ಇಲ್ಲೇ.
ಹಾ ಬಂದೆ ರೀ, ಬರಾಕತ್ತೀನಿ. ಹಾ ರೆಡಿ ಆಗಕತ್ತಾಳ್ರಿ, ರೆಡಿ ಆಗ್ಯಾಳ. ಈಗ ತೋರ್ಸಮ್, ಈಗ ಕರಿತೀನಿ. ಆಕಿನ ಗೆಳತಿ ರೆಡಿ ಮಾಡಾಕತ್ತಾಳಕಿ. ಎಲ್ಲಾರು ಆರಾಮದೀರಿ? ಬರತ್ನಾಗ ಎಲ್ಲ ಹುಷಾರಾಗಿ ಬಂದಿರಿಲ್ಲ? ಹಾ ಎಲ್ಲರೂ ಆರಾಮದೀವಿ, ನೀವು ಎಲ್ಲರೂ ಆರಾಮದಿರಲ್ಲ? ಎಲ್ಲ ಹುಷಾರಾಗಿ ಬಂದೀವಿ. ಹುಡುಗಿನ ಕರ್ಕೊಂಬರ್ರಿ, ಹೊತ್ತಾಗ ಹುಡುಗಿನ ನೋಡಿ ಹೋಗ್ತೀವಿ ನಾವು. ಹೊತ್ತು ಮುಳುಗಾದ್ರಾಗ ಮನೆ ಸೇರ್ಬೇಕು. ಹ್ಞೂ ಆಯ್ತು ರೀ, ಈ ಸದ್ ಒಳಗೆ ಹೋಗಿ ನಾನು ಕಳಿಸ್ತೀನಿ ನೋಡ್ರಿ.
ಹೋಗ್ ಹೋಗ್, ರೆಡಿ ಆಗಳ ನೋಡು, ರೆಡಿ ಮಾಡಿ ಕಳಿಸು, ಹೋಗ್ ಜಲ್ದಿ.
ಆಯ್ತಿಲ್ಲ ಬೇ ನಿಂದು ರೆಡಿ ಆಗೋದು, ಅವ್ರು ನೋಡಕ್ ಕಾಯಕತ್ತಾರ. ಎಷ್ಟೊತ್ತಿಗೆ ನೀನು ಸಿಂಗಾರ ಆಗೋದು? ಬೀಗ ತಗಾಕಿ ಬಂಗಾರ ಗಿಂಗಾರ ಚಲೋ ಹಾಕೊಂಬಂದಾರ. ಅವರು ಮಂತದೊಳಗೆ ಚಲೋ ಇದ್ದಂಗೆ ಅದಾರ ಬಿಡು.
ನೋಡಪ್ಪ, ಚಂದಾಗಿ ನೋಡಿ ಈಗ ನನ್ನ ಮಗಳ. ಆಮೇಲೆ ಮತ್ತೆ ಹಂಗ್ ನೋಡ್ಲಿಲ್ಲ ಹಿಂಗ್ ನೋಡ್ಲಿಲ್ಲ ಅನ್ಕೋತ ಕುಂದ್ರಬೇಡ. ಯಾಕಂದ್ರೆ ಈಗ ಈಗಿನ ಹುಡುಗರು ಎಷ್ಟು ಬಾರಿ ನೋಡಿದ್ರು ಸಮಾಧಾನ ಆಗಂಗಿಲ್ಲ. ಇನ್ ಸಮಾಧಾನ ಆಗಲ್ತನ ನೋಡು, ಚಂದಾಗಿ ನೋಡು.
ನೋಡಲ್ಲ, ನಿಮ್ಮ ಅಪ್ಪನ ಬಾಜು ಕುಂತಾರಲ್ಲ, ಒಂದಿಟ್ಟು ತಲೆ ಎತ್ತಿ ಚಂದಾಗಿ ನೋಡಿ ಈಗ. ಆಮೇಲೆ ನೋಡ್ಲಿಲ್ಲವ್ವ, ನಾ ಚಂದಾಗಿ ನೋಡ್ಲಿಲ್ಲವ್ವ, ವಲ್ಲವ್ವ ಅನ್ಕೋತ ಕುಂದಿರ್ಬೇಡ. ಯಾಕಂದ್ರೆ ಈಗಿನ ಹುಡುಗಿಯರು ಎದಕ್ಕೂ ನಾಚಲ್ಲ. ನೀನು ಚಂದಾಗಿ ಹುಡುಗನ್ ನೋಡು, ಏನನ್ನೋದು ಆಮೇಲೆ ಹೇಳಕಂತಿ. ನಾ ಚಂದಾಗಿ ನೋಡಿ ಈಗ.
ನೋಡ್ಬೇ, ನೀನು ಚಂದಾಗಿ ನೋಡಿ ಈಗ. ಅವಂಗ ಹಠ ಎಲ್ಲ ನಿನಗೂ ಹೇಳಾಕತ್ತೀನಿ. ಯಾಕಂದ್ರೆ ಈಗ ಈಗಿನ ಹುಡುಗರು ಇರೋದ ಹಂಗ, ಆಮೇಲೆ ನೋಡ್ತಾವ, ಆಮೇಲೆ ನನಗಿಷ್ಟ ಇಲ್ಲ ನಿನಗಿಷ್ಟ ಇಲ್ಲ, ನನಗೆ ಚಂದಾಗಿ ತೋರಿಸಿದ್ರೇನು, ನನಗೆ ಕೇಳಿದ್ರೇನು, ನನಗೆ ಮಾಡಿದ್ರೇನು ಅಂತೇಳಿ ಕಿರಿಕಿರಿ ಮಾಡ್ತೀರಿ. ಈಗ ಚಂದಾಗಿ ನೋಡ್ರಿ, ನಿಮ್ಗೆ ನಿಮ್ಗೆ ಇಷ್ಟ ಇದ್ರ ಮಾಡ್ಕೊಳ್ರಿ, ಚಂದಾಗಿ ನೋಡ್ರಿ.
ಯಾಕ ಹುಡುಗಿನ ಮಾತಾಡ್ಸು, ಹೆಸರು ಪಸರು ಕೇಳ ಹಂಗೆ ಕುಂತಿ. ಯಾವ ನಾ ಕೇಳ ಬಿ ಹೆಸರು? ಮಾಮ ಮೆಲ್ಕ ಗುಸು ಗುಸು ಹೆಸರು ಕೇಳನಕತ್ತ, ನಾ ಕೇಳ್ತೀನ ಬಿ.
ಯಾಕಪ್ಪ, ನೀನು ಮಾತಾಡ್ಸು, ಮತ್ತೆ ಯಾಕೆ ನಿಮ್ಮ ಮಕ್ಕಳಿಗೆ ಹೇಳ್ತಿದ್ದಿ? ಮಾತಾಡ್ಸು, ಅಕ್ಕಿ ಒಳ್ಳೆ ಉತ್ತರ ಕೊಡ್ತಾಳ.
ಹ್ಞೂ, ಇಲ್ಲಿ ತಗೋರಿ. ಮತ್ತು ನಮ್ಮ ಅಕ್ಕ ಮಾತಾಡ್ಸಕ್ಕೆ ನಾ ಮಾತಾಡ್ಸಕ್ಕೆ ಏನೈತಿ? ನಮ್ಮ ಅಕ್ಕನ ಮಾತಾಡ್ಸ್ತಾ ತಗೋರಿ.
ಹೇಳವ, ನಿನ್ನ ಹೆಸರು ಏನು? ನನ್ನ ಹೆಸರು ಸೌಮ್ಯ ರೀ. ನಿಮ್ಮಪ್ಪ ನಿಮ್ಮವನ ಹೆಸರು ಏನು? ನೀ ಎಷ್ಟು ಸಾಲಿ ಕಲ್ತಿ ಹೇಳುವೆ? ನಮ್ಮ ಅಪ್ಪನ ಹೆಸರು ಸೋಮೇಶ, ನಮ್ಮ ಅವನ ಹೆಸರು ಮೀನಾಕ್ಷಿ ರೀ. ನಾ ಇನ್ನ ಸಾಲಿ ಕಲಿಯಾಕತ್ತೀನಿ, ನಾ ಇನ್ನ ಡಿಗ್ರಿ ಓದಾಕತ್ತೀನಿ, ಡಿಗ್ರಿ ಸೆಕೆಂಡ್ ಇಯರ್ ರೀ ನಾ ಇನ್ನ. ಯವ್ವ, ಸಾಲಿ ಕಲಿಯಾಕತ್ತಾಳ, ಲಗ್ನ ಮಾಡ್ತೀರಂತ. ಮತ್ ನಾನು ಸಾಲಿ ಕಲಿಯಾಕತ್ತೀನಿ, ನನಗೂ ಲಗ್ನ ಮಾಡ್ರಿ, ನನಗೂ ಹುಡುಗನ್ ನೋಡ್ರಲ್ಲ. ಸುಮ್ಕುಂದ್ರ ಲಗ್ನ ಮಾಡ್ಕೊ ಟೈಮ್ದಾಗ ಎಲ್ಲಿರ್ತಾನ, ಲಗ್ನ ಮಾಡ್ಕೋ ಟೈಮ್ದಾಗ ಲಗ್ನ ಮಾಡ್ಕೊಳಕಂತಿ. ಏನ್ರ ಕಿರಿಕಿರಿ ಹಚ್ಚಿ ಬಿಡ್ತಾವ ನೋಡು. ಅಡಿಗೆ ಮಾಡಕ್ ಬರ್ತಿಲ್ಲವ? ಮೊದಲ ಮನ್ಯಾಗ ಅಡಿಗೆ ಮಾಡ್ಬೇಕು, ಯಾಕಂದ್ರೆ ನಾವು ಭಾಳ ಮಂದಿ ಹಾಕಿವಿ, ಏಳೆಂಟು ಮಂದಿ ಹಾಕಿವಿ. ನಮಗೆ ಚೆನ್ನಾಗಿ ಮೊದಲು ಅಡಿಗೆ ಮಾಡಕ ಆಗ್ಬೇಕು. ಮನೇನ ಕೆಲಸ ಅದು ಮಾಡ್ತಿ ಇಲ್ಲ? ಮಾಡ್ತಾಳ್ರಿ ಮನೇನ ಕೆಲಸ, ಮಾಡಲ್ಲ ಅಂತಲ್ಲ. ನಾನು ಮತ್ತೆ ಮನ್ಯಾಗ ಇರ್ತೀನಲ್ಲ, ಹಂಗಾಗಿ ಕೆಲಸ ಜಾಸ್ತಿ ಹಚ್ಚಿಲ್ಲ. ಬರೇ ಸಾಲಿ ಮನಿ ಸಾಲಿ ಮನಿ ಇಷ್ಟ ಆಗೈತಿ. ಮಾಡ್ತಾಳ್ರಿ, ಕಲ್ಸಿ ನಾನು. ಅಂದ್ರೆ ಮನ್ಯಾಗ ನಾ ಮಾಡ್ತೀನಿ ಅಂತ ನಮ್ಮ ಮನ್ಯಾಗ ಇಲ್ಲಿ ಮಾಡ್ತಿದ್ದಿಲ್ಲ. ಮಾಡ್ತಾ ತಗೋರಿ, ಮದುವೆ ಮಾಡ್ಕೊಂಡಿದ್ದು ಮತ್ತೆ ಗಂಡನ ಮನೆ ಮಾಡಾರ್ದು ಮತ್ತೆ ಯಾರ ಮನೆ ಮಾಡ್ಬೇಕು? ಮತ್ತು ನಾವೇನು ಮೊದಲು ಮಾಡ್ತಿದ್ವಿ ಇಲ್ಲ, ಗಂಡನ ಮನೆ ಬಂದ ಎಲ್ಲ ಕಲ್ತೀವಿ ನಾವು. ಅಲ್ಲ, ಕೇಳ್ಬೇಕಲ್ಲ ಮತ್ತೆ ಅಡಿಗೆ ಪಡಿಗೆ ಎಲ್ಲ ಮಾಡಕ್ ಬರ್ಬೇಕು, ಯಾಕಂದ್ರೆ ಮನ್ಯಾಗ ಏಳೆಂಟು ಮಂದಿ ಹಾಕಿವಿ, ಹ್ಞೂ ಅಂತ ಕೆಲಸ ಆಗುತ್ತಂತ ಹೇಳಲ್ಲ, ನಾವು ಮಾಡ್ತೀವಿ. ಆಕಿ ಅಷ್ಟು ಹಚ್ಚಂಗಿಲ್ಲ, ಆದ್ರೂ ಒಂದು ಮಾತು ಕೇಳೋದಿರ್ತ ಕೇಳ್ತೀವಿ. ಹೆಣ್ಮಕ್ಳು ಅಂದ್ಮೇಲೆ ಮಾಡ್ಲೇಬೇಕಲ್ಲವ, ಎಲ್ಲಿ ಹೋದ್ರು ಒಲಿ ಮುಂದೆ ಮಾಡೋದೈತೆ ಐತಿ. ಅದಕ್ಕೆ ಕೆಲಸ ಬರ್ತಾ ಇಲ್ಲ, ಒಂದು ಮಾತು ಕೇಳ್ಬೇಕಂತ ಕೇಳಿವಿ ಅಷ್ಟೆ. ಹ್ಞೂ ಮಾಡ್ತೀನಿ ರೀ, ಮಾಡ್ತೀನಿ ರೀ, ಇಲ್ಲ ಅಂತಲ್ಲ. ಯಾಕಂದ್ರೆ ನಾನು ಶಾಲೆಗೆ ಹೋಗ್ತೀನಲ್ಲ, ನಾನು ಕೆಲಸ ಮಾಡಿಲ್ಲ ಮನ್ಯಾಗ. ನಾನು ಮಾಡ್ತೀನಿ ರೀ, ಅನ್ನ ಸಾರು ಚಾ ಪಾ ಇಂಥದ್ದೆಲ್ಲ ಮಾಡ್ತೀನಿ ರೀ. ಅಲ್ವೇ, ಅನ್ನ ಸಾರು ಚಾ ಆಟ ಅಲ್ಲ, ನಮ್ಮ ಮನ್ಯಾಗ ರೊಟ್ಟಿ ಬಡಿಬೇಕು, ಯಾಕಂದ್ರೆ ನಾವು ಹೊಸು ರೊಟ್ಟಿ ತಿನ್ನೋರು ಅದೀವಿ. ನಮ್ಮ ಮನ್ಯಾಗ ನಾಷ್ಟಾ ಪಿಷ್ಟ ಅಂಥದ್ದು ಇಂಥದ್ದು ನಡೆಯಲ್ಲವ ಯವ್ವ. ಮೂರು ಹೊತ್ತು ರೊಟ್ಟಿ ಕೊಟ್ರೆ ನಮಗೆ ಬೇಸರ ಆಗಂಗಿಲ್ಲ, ನಮಗೆ ಬಿಸಿ ಬಿಸಿ ಉಂಡ ಉಂಡಾಗೊಮ್ಮೆ ಉಂಡಾಗೊಮ್ಮೆ ಬಿಸಿ ನಾಲ್ಕು ನಾಲ್ಕು ರೊಟ್ಟಿ ಆದ್ರೆ ಸಾಕು ನಮಗೆ. ನಾಲ್ಕು ರೊಟ್ಟಿನೂ ಹೋಗಂಗಿಲ್ಲ, ಈ ವಯಸ್ಸಾದಂಗಿಲ್ಲ ವಯಸ್ಸಾದಂಗಿಲ್ಲ ನಾಲ್ಕು ಮೂರು ಎರಡು ಒಂದು ಅನ್ಕೋತ ಹೋಗ್ತೀವಿ. ನಮಗೆ ರೊಟ್ಟಿ ಬೇಕು, ರೊಟ್ಟಿ ನಮಗೆ ನಾಷ್ಟ ನಡೆಯಂಗಿಲ್ಲ, ರೊಟ್ಟಿ ಕಲ್ಕೋಬೇ. ಕಲಿತಾಳ ತಗೊಳ್ರಿ, ಮತ್ತೆ ಗಂಡನ ಮನೆಗೆ ಬಂದಿದ್ದು ಮಾಡಬೇಕಾಗುತ್ತೆ. ಯಾ ಹೆಣ್ಮಕ್ಳು ಕುಂದಿರ್ತಾರ, ಯಾರೂ ಕೇಳಂಗಿಲ್ಲ. ಕಲಿತಾಳ್ರಿ ಇನ್ನು ಸಣ್ಣಾಗಿ, ನಾನು ಬರೋದ್ರ ಕಲಿಸಿ ಕಳಿಸ್ತೀನಿ ರೊಟ್ಟಿ ಮಾಡೋದಾದ. ಮತ್ತೆ ಇಷ್ಟು ದಿನ ಆ ಕಡೆ ಈ ಕಡೆ ಸಾಲಿ ಅಡ್ಡಾಡ್ತಿದ್ಲು, ಏನೂ ಕಲಿಸಿಲ್ಲ ನಾನು. ಕಲಿಸ್ತೀನಿ ತಗೋರಿ. ಮತ್ತೆ ಹಂಗೇನಾರ ಹೆಚ್ಚು ಕಮ್ಮಿ ಆಗ್ತದ್ರೆ ನೀವು ಅದಿರಲ್ಲ, ಹೇಳ್ರಿ. ಮತ್ತೆ ಅಂತ ಇಂಥದ್ದು ಅಡುಗೆ ಮಾಡಕ್ಕೆ ಹೇಳ್ರಿ, ಕಲಿಸ್ಕೊಡ್ರಿ.
ಇಲ್ಲ, ನಿಮ್ಮ ಮನೆಗೆ ಬಂದ್ಲಂದ್ರೆ ಮಾಡ್ತಾ ತಗೋರಿ, ಮಾಡಲ್ಯಾಕ? ಮತ್ತು ಹುಡುಗಿ ಪಸಂದಾಗಿಂದ ಓದಿ ಬರೋದಾಗಿಂದ ಎಲ್ಲ ಫಿಕ್ಸ್ ಆಗಿಂದ ಅಡದನಾದ್ರ ಕಲ್ಕೋತಾಳ, ಅದೇನು ದೊಡ್ಡದೇನ್ರಿ ಕಲ್ಕೊಳ್ಳೋದೇನು?
ಯವ್ವ, ಕಲಿತಾಳ ತಗೋಬೇ, ನಾ ಏನು ಕಲ್ತೋಗಿ ನಾನು, ನೀ ಏನ್ ನನ್ನ ಮತ್ತೆ ಒಬ್ಬಾಕೆ ಮಗಳಂತೇಳಿ ನೀ ನನ್ನ ಕೆಲ್ಸಕ್ಕೆ ಹಚ್ಚಿದ್ದಿ. ನಾನೇ ಈಗ ಅಲ್ಲಿ ಹೋಗಿ ಎಲ್ಲ ಮಾಡಾಕ ಕಲ್ತೀನಿ. ಇಲ್ಲ, ಕಲಿತಾಳ ಮತ್ತೆ ಕಲೆ. ಏನ್ ಸಣ್ಣಗೆ ಯಾರಾದ್ರೂ ಹೆಣ್ಮಕ್ಳು ಕಲಿಯಾಗ ಕಲಿತಾರ, ತವ್ರ ಮನೆ ಅಪರೂಪಕ್ಕೆ ಬೆಳೆಸಿರ್ತಾರ, ಮತ್ತೆ ಇದು ಮಾಡಲ್ಲ. ಕಲಿತಾ ತಗೋ, ಅಲ್ಲಿ ಮನೆಗೆ ಬಂದಿದ್ದೀನಿ ನಾನು ಅದೀನಿ ಹೇಳ್ಕೊಡ್ತೀನಿ, ನೀನು ಅದಿದಿ ಹೇಳ್ಕೊಡ್ತೀನಿ. ನಾ ಬಂದಾಗೊಮ್ಮೆ ಬಂದಾಗೊಮ್ಮೆ ಆಕಿಗೆ ಹೇಳ್ಕೊಡ್ತೀನಿ. ಯಪ್ಪ, ನಾ ಹೇಳಿದ್ದು ಮತ್ತೆ ಹೇಳಿದಿಲ್ಲ ಅವ್ರ ಮುಂದೆ, ಮತ್ತೆ ಆಮೇಲೆ ನೋಡ್ ಮತ್ತೆ ನಾ ಈಗ ಹೇಳ್ತೀನಿ.
ಏನು ಹೇಳಾಳ್ರಿ, ಏನು ಹೇಳ ನಿಮ್ಮ ಮಗಳು? ಈಗ ಹೇಳ್ಬಿಡ್ರಿ ಕುಲ್ಲ. ಮತ್ತು ಆಮೇಲೆ ಅದು ಆತು ಇದು ಆತು ಲೋಳಾತು ಲೊಟ್ಟಾತು ಬೇಡ. ಈಗ ಏನನ್ನೋದು ಹೇಳ್ಬಿಡ್ರಿ. ಮತ್ತು ಸುಮ್ಮನೆ ಆಮೇಲೆ ಇದು ಕಿರಿಕಿರಿ ಮಾಡ್ಕೊಂಡು ಕುಂದ್ರೆ ಚಲೋ ಅಲ್ಲ ಅದು.
ಏನಿಲ್ರಿ, ಏನಿಲ್ಲ.
ಅಂಥದ್ದೇನೇನಿಲ್ಲ. ಆಕಿಗಿನ್ನ ಓದೋದು ಇಷ್ಟ ಆಯಿತು, ನಾವು ತೋರ್ಸಕತ್ಬಿಟ್ವಿ. ಆಕಿನ ಓದ್ತೀನಿ, ನೌಕರಿ ತಗೋತೀನಿ ಅನ್ನಕತ್ತಾಳ. ನಾ ಗಂಡನ ಮನೆಗೆ ಹೋದ್ರೆ ನಾವು ಓದೋದು ಬಿಡಂಗಿಲ್ಲ, ಅಲ್ಲಿ ಓದ್ತೀನಿ, ಅಲ್ಲಿ ನೌಕರಿ ಮಾ ಓದಿ ಓದ್ ಕೇಸಿ ನೌಕರಿ ಮಾಡ್ತೀನಿ ಅಂತ ಅನ್ನಕತ್ತಿಲ್ಲ ಅಷ್ಟ.
ಆಯ್ತು ತಗೋರಿ, ನಾವೇನು ಓದ ಓದಾರನ್ನ ಬ್ಯಾಡ ಅಂತೀವೇನ್ರಿ? ನಾವು ಓದ್ತೀವಿ ಅಂದ್ರೆ ಕಲಿಸ್ತೀವಿ, ಹಂಗೇನಿಲ್ಲ. ಮತ್ತೆ ಹೇಳಿಲ್ಲಪ್ಪ ಅಂದ್ರೆ ಮತ್ತೆ ಏನನ ಅಂತ ಆಕೇಶ್ ನಮಗೂ ಅಂಜಿಕೆ ಬಂತು. ಹೇಳಿದ್ದು ಚಲೋ ಮಾಡಿದ್ರೆ ತಗೋ, ಆಕಿ ಇಷ್ಟ ಬಂದ್ರೆ ಓದ್ಲಕ್ಕ, ನಾವೇನು ಬ್ಯಾಡ ಅನ್ನಲ್ಲ.
ಯಪ್ಪ, ಯಾವ ಓದ್ತೀರಿ ಬಿಡ್ರಿ. ಈಗಿನ ಕಾಲದಾಗ ಏಟ್ ಓದಿದ್ರು ಹೆಣ್ಮಕ್ಳು ಮತ್ತೆ ಮೊಸರು ತೊಳೆಯೋದು ತಪ್ಪಂಗಿಲ್ಲ. ಸುಮ್ಮನೆ ಓದು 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 ಏನು ಉಪಯೋಗ ಐತಿ? ಈಗಿನ ಕಾಲದಾಗ ಓದಿದ್ರೆ ಏನು ಜಲ್ದಿ ನೌಕರಿ ಸಿಗ್ತಾವ? ಕಂಡಾಪಟ್ಟಿ ರೊಕ್ಕ ಹಾಕ್ಬೇಕು, ಕಂಡಾಪಟ್ಟಿ ಓದ್ಬೇಕು, ಏನೇನೇನೋ ಮಾಡ್ಬೇಕು. ಸಾಕು, ಕೊಟ್ಟ ಗಡ ಮನ್ಯಾಗ ಚಂದಾಗಿ ಮಾಡ್ಕೊಂಡ್ ತಿಂದ್ರೆ ಸಾಕು. ಅವ್ರು ಹೇಳ್ದಾಗ ಮಾಡ್ಕೊಂಡು ಮರಿ ಮಕ್ಕಳು ಮರಿ ಮಾಡ್ಕೊಂಡಿದ್ರೆ ಸಾಕು. ಯಪ್ಪ, ಏನಿದು ಅವ್ರು ಏನೋ ಕುಯ್ ಕುಯ್ ಅಂತಾರಲ್ಲ, ನಾವು ಓದ್ತೀನಿ, ನಾನು ನೌಕರಿ ತಗೋತೀನಿ, ನೀನು ಹೇಳಿದಿಲ್ಲ, ನನಗೆ ಮಾತು ಕೊಟ್ಟಿದ್ದಿಲ್ಲ, ನೀ ಅವ್ರ ಮನೆಗೂ ಓದ್ ಓದಕ್ಕಂತ ತಗೋರವ. ಈಗೇನು ಹೂ ಅನ್ನ ಲಗ್ನಕ್ಕಂತ ಅಂದಕ್ಕೆ ನಾನು ಸುಮ್ಮನೆ ಹೂ ಅಂದಿನಿ. ನೀನು ನೋಡು ಮತ್ತೆ ಹೇಳ್ತೀನಿ ನಾನು.
ಇಲ್ಲಿ ತಗೋಬೆ, ಆಕಿದೇನು ಕೇಳ್ತಿದ್ದಿ? ನಾವು ಓದಿಸ್ತೀನಿ ತಗೋ, ನೀ ಏಟು ಓದ್ಬೇಕಂತಿದ್ದಿ ಓದು, ಓದಿಸೇ ಓದಿಸ್ತೀನಿ ನಿನಗೆ. ಏನು ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಆಕೆ ಹಂಗೆ ಹೆಣ್ಮಕ್ಳದ್ದು ಹಂಗೆ ಅಲ್ಲವ, ಮತ್ತೆ ಮಾಡಿದ್ರೆ ಬರೀ ಕೆಲಸ ಮಾಡೋದು ಒಂದೇ ನೋಡ್ತಾರೆ ಅವ್ರು. ನೀವು ಓದಕ್ಕೆ ತಗೋ, ನಾ ಅದೇನು ಕಲಿಸ್ತೀನಂತ.
ಆಯ್ತು, ಅವರೇ ಹೇಳಾರ, ನಿಮ್ಮ ಮಾವಾಗಾರ ಹೇಳಾರ ಇಲ್ಲ ಕಲಿಸ್ತೀವಿ ಅಂತ ಹೇಳ್ಕೇಸಿದ್ರೆ ಮತ್ತೇನು ಮತ್ತು ಇದು ಮಾಡೋದಕ್ಕೆ ಇದು ಮಾಡ್ಕೊಂಡು ಕುಂದ್ರಾಕ ಹೋಗ್ಬೇಡ.
ಯವ್ವ, ಮಾಮ ನಾ ಲಗ್ನ ಮಾಡ್ಕೋತೀನಿ, ನಾನು ಬಿಡಲ್ಲ, ನಾನು ಲಗ್ನ ಮಾಡ್ಕೋತೀನಿ, ನಾನು ಮಾಡ್ಕೋತೀನಿ ಮಾಮ ಲಗ್ನ ಯವ್ವ.
ಯವ್ವ, ದೊಡ್ಡಕ್ಕಾಗಿ ನಿನಗೂ ಒಂದು ಚಂದ ಇಂಥದ ವರ ನೋಡ್ತೀವಿ. ದೊಡ್ಡಕ್ಕಾಗಿ ಮೊದಲು ಈಗೇನು ಮಾಮನ್ ಮಾಡ್ಕೋತಿದ್ದಿ, ದೊಡ್ಡಕ್ಕಾಗು ಚಂದಾಗಿ ಸಾಲಿ ಕಲಿ, ಆಮೇಲೆ ಮಾಡ್ಕೊಳಕಂತೆ ಅಂತ. ಹೋರಿ ಒಳಗೆ ಹೋರಿ, ಚಾ ಅದು ನಾಷ್ಟಾ ರೆಡಿ ಮಾಡೋರಿ. ಏನಪ್ಪ, ಏನು ಓದಿದಿ ಏನು ಓದಿದಿ ಏನು ಮಾಡಾತಿದಿ?
ನಾನು ಇಂಜಿನಿಯರ್ ಮಾಡೀನಿ ರೀ. ಇಂಜಿನಿಯರ್ ಮಾಡಿ ಅಲ್ಲೇ ಇದ್ರಾಗ ಬೆಂಗಳೂರಾಗ ಕಂಪ್ನ್ಯಾಗ ಇರ್ತೀನಿ ರೀ ನಾನು.
ಹೊಲ ಏಟೈತ್ರಿ ನಿಮ್ಮದು?
ನೋಡ್ರಿ, ನಮಗಂತೂ ಒಬ್ಬಾಕಿ ಮಗಳು, ಒಬ್ಬನೇ ಮಗ. ನಮಗ ನಾಲ್ಕು ಎಕರೆ ಹೊಲ ಐತಿ. ಇದ್ದು ಹೆಣ್ಮಕ್ಳು ಹೆಣ್ಮಗಳಿಗೆ ಅಂತೂ ಮಾಡಿಕೊಟ್ಟೀನಿ. ಆಕಿಗೆ ಈಗ ಒಂದು ಹೆಣ್ಣು ಐತಿ. ಹಾಂ, ಈಗ ಅವ ಅಂತೂ ನೌಕರಿ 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 ಅಂತ ಕುಂತಿದ್ದ. ಅವನು ನೌಕರಿ ಮಾಡ್ಕೊಂಡಿಂದನೇ ಲಗ್ನ ಮಾಡ್ಕೋತೀನಿ ಅಂತೇಳಿ ಚಾಲೂ ಮಾಡಿದ್ದ. ಬೇಡಪ್ಪ, ಈಗ ಹಂಗೆ ನೌಕರಿ ಆಗಂಗಾಗ್ಲಿ, ಓದೋದಂತ್ರ ಮುಗ್ದೈತಿ, ಅಲ್ಲೇ ಬೆಂಗಳೂರಾಗ ಹೆಂಗಿದ್ರು ಕಂಪ್ನ್ಯಾಗ ಇರ್ತಿದ್ದಿ, ಈಗ ನೌಕರಿ ಮಾಡಕ್ಕಂತಂತ ಹಂಗೆ ಓದ್ಕೊಂತ ಅದನ್ನು ಮಾಡಕ್ಕಂತ ಲಗ್ನ ಮಾಡ್ತೀವಿ ನಾವು ಅಂತೇಳಿ ಈಗಂತೂ ಕರ್ಕೊಂಬಂದೀನಿ ರೀ. ಇಷ್ಟಂತ್ರ ಐತೆ ನೋಡ್ರಿ ನಮ್ಮದು.
ಮನಿ ಏನ್ರಿ, ಮನಿ ಏನು ಕಟ್ಸಿರೇನು ಏನು ಪ್ಲಾಟ್ ಗೀಟ್ ಅದಾವ್ರ?
ಹ್ಞೂ, ಮನೆ ಐತ್ರಿ. ಮೊನ್ನೆ ನಾನು ಎರಡು ಅಂತಸ್ತಿಂದ ಮನೆ ಕಟ್ಸೀನಿ, ಒಂದು ಪ್ಲಾಟ್ ಐತೆ. ಅದೇ ನಾವು ಚಲೋ ಅದೀವಿ, ಆಟ ಉಣ್ಣಾಕ, ಆಟ ತಿನ್ನಾಕ, ಆಟ ಜೀವನ ಮಾಡಾಕ ಚಲೋ ಅದೀವಿ ರೀ, ನಮಗೇನು ಕಮ್ಮಿ ಇಲ್ಲ.
ತೊಂಬರ ನಾ ಚಾ ಅದನ್ನ ಅಷ್ಟ ತೊಂಬ ಅವ್ರಿಗೆ.
ಹಾ, ತಂದೆ ರೀ, ತರ ಹತ್ತೀನಿ ತಂದೆ. ನಿಮಗೆ ಎಷ್ಟು ಮಂದಿ ಇದಾರಿ ಗಂಡ್ಮಕ್ಳು ಹೆಣ್ಮಕ್ಳು?
ನಮಗಿಬ್ರು ಗಂಡು ಮಕ್ಳು ರೀ, ಒಬ್ಬಾಕಿ ಹೆಣ್ಮಾಳು. ಆಗ ಅವ್ನು ದೊಡ್ಡವಾಗ ಲಗ್ನ ಮಾಡೀವಿ, ಸೊಸಿ ಒಳಗೆ ಅಡುಗೆ ಮಾಡಕತ್ತಾಳ. ಅವ್ನು ಹೊರಗೆ ಹೋಗೇನ್ರಿ, ಏನೋ ಆಫೀಸ್ನಾಗ ಕೆಲಸ ಐತಂತ. ಬಿಡಪ್ಪ, ಇವತ್ತು ನೋಡಕ್ಕೆ ಬರ್ತಾರ ಅಂತ ಅಂದೆ ನಾನು. ಏನೋ ಮತ್ತು ಅವ್ರಿಗೆ ಏನೋ ರಜಾ ಕೊಡಲಿಲ್ಲ ಅಂತ್ರಿ, ಅದ್ರ ಸಂಬಂಧ ಹೋಗ್ಯಾನ. ಇವ್ ಒಬ್ಬ ಒಬ್ಬವಂತ್ರು ಅಲ್ಲೇ ದುಡಾಕ ಹೋಗ್ಯಾನ್ರಿ, ಹೊಸ್ರಾಗ ಹೋದ್ರೆ ಹೊಸ್ಪೇಟಾಗಿರ್ತಾನ.
ಚಲೋ ತಗೋ ಮತ್ತೆ, ಇಬ್ರು ಗಂಡ್ಮಕ್ಳು ಅಂತ ಒಬ್ಬಾಕೆ ಹೆಣ್ಮಗಳು ಅಂತ. ಮತ್ ನಾವು ಇಬ್ರ ಅದೀವಲ್ಲ. ಯಾವ ನನಗೆ ಚಾ ಬೇಕು ಬೇ.
ಕೊಡ ಅವ್ರಿಗೆ ಚಾ ಕೊಡು. ಭಾಳ ಚಾಲು ಅದಾಳ ಬಿಡ್ರಿ ನಿಮ್ಮ ಮಗಳು.
ಹೌದ್ರಿ, ದಿನಕ್ಕ ಎರಡು ಜಗಳ ತರ್ತಾಳ ಮನಿಗೆ, ಮನ್ಯಾಗ ಕಿರಿ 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 ಹಚ್ಚಿ ಬಿಡ್ತಾಳ.
ಆಯ್ತು, ನಡಿತೀವಿ ರೀ ನಾವು. ಮಳೆಗಾಲ ದಿನ ಮತ್ತು ಮಳೆಗಿಳಿ ಹತ್ತಿತ್ತು, ಹೋಗ್ತೀವಿ ರೀ. ಮತ್ತು ಹೊತ್ತು ಮುಳುಗೋದ್ರಾಗ ಮನೆಗೆ ಸೇರ್ತೀವಿ ನಾವು. ಮನೆಗೆ ಹೋಗಿ ಏನನ್ನ ನಿಮಗೆ ಕುಲ ಹೇಳ್ತೀವಿ ತಗೋರಿ.
ಆಯ್ತು ನಡ್ರಿ ಅಂದ್ರೆ, ಹುಷಾರಾಗಿ ಹೋಗ್ರಿ. ಏನನ್ನ ನಮಗೆ ಫೋನ್ನಾಗ ಹೇಳ್ಬಿಡ್ರಿ. ಆಯ್ತು ನಡೀರಿ, ಹುಷಾರಾಗಿ ಹೋಗ್ರಿ. ಹೋಗಿ ನಮಗೆ ಫೋನ್ ಹಚ್ಚ್ರಿ, ಮತ್ತು ಏನನ್ನ ನಮಗೆ ಹೇಳ್ರಿ.